ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಇವತ್ತು ನಾವು 9ನೇ ತರಗತಿಯ ಸಿರಿಕನ್ನಡ ಪಠ್ಯಪುಸ್ತಕದ ಈ ಪ್ರಸಕ್ತ ವರ್ಷದ ಹೊಸ ಒಂದು ಪದ್ಯಪಾಠವನ್ನು ನಿಮ್ಮ ಮುಂದೆ ಇವತ್ತು ನಾನು ವಿವರಿಸಲಿದ್ದೇನೆ. ಆತ್ಮೀಯ ವೀಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇದೇ ಮೊದಲನೇ ಬಾರಿಗೆ ನೀವು ನನ್ನ ಯೂಟ್ಯೂಬ್ ಪಾಠಗಳನ್ನು ನೋಡ್ತಾ ಇದ್ದರೆ ತಾವು ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ, ಇವತ್ತು ಒಂದು ವಿಶೇಷ ಸಾಹಿತ್ಯ, ಯಕ್ಷಗಾನ ಸಾಹಿತ್ಯದ ಕುರಿತಾಗಿ ನಾವು ಮಾತನಾಡಲಿಕ್ಕೆ ಮುಂದಾಗಿದ್ದೇವೆ ಮಕ್ಕಳೇ. ಭಾಷೆ ಹದಗೊಂಡ ನಂತರ ಅನೇಕ ವಿಸ್ತಾರವಾದ ಸಾಹಿತ್ಯವನ್ನು ತನ್ನದಾಗಿಸ್ಕೊಳ್ತು ನಮ್ಮ ಕನ್ನಡ ಭಾಷೆ. ಇಂತಹ ಕನ್ನಡ ಭಾಷೆ ಪ್ರಬಂಧ ಸಾಹಿತ್ಯ, ಸಣ್ಣ ಕಥಾ ಸಾಹಿತ್ಯ, ಪ್ರವಾಸ ಸಾಹಿತ್ಯ, ನಾಟಕ ಸಾಹಿತ್ಯ, ಜನಪದ ಸಾಹಿತ್ಯ ಅನೇಕ ಮಜಲುಗಳನ್ನು ಚಾಚ್ತಾ ಇವತ್ತು ಅತ್ಯಂತ ಶ್ರೀಮಂತ ಭಾಷೆಗಳ ಸಾಲಿನಲ್ಲಿ ಕನ್ನಡ ಭಾಷೆ ಸೇರಿಕೊಂಡಿದೆ. ಮಕ್ಕಳೇ, ನಮ್ಮ ಪಾರಂಪರಿಕ ಜಾನಪದ ಕಲಾ ಪ್ರಕಾರಗಳು ಅನೇಕ ಜನಪದ ಸಾಹಿತ್ಯದಲ್ಲಿ. ಅದರಲ್ಲಿ ಯಕ್ಷಗಾನ ಕಲೆ ಒಂದು ಜೀವಂತಿಕೆಯುಳ್ಳಂತಹ ಕಲೆ. ಈ ಯಕ್ಷಗಾನ ಕಲೆಯನ್ನು ಕುರಿತು ನಮ್ಮ ಪಠ್ಯಪುಸ್ತಕದ ಈ ಚಕ್ರಗ್ರಹಣ ಎನ್ನುವಂತಹ ಪದ್ಯಭಾಗದಲ್ಲಿ ಕವಿ ಶಿವರಾಮ ಕಾರಂತರು, ಪ್ರಸಿದ್ಧ ಲೇಖಕರು, ಕಡಲ ತೀರದ ಭಾರ್ಗವ ಎಂದು ಹೆಸರಾದಂತಹ ಶಿವರಾಮ ಕಾರಂತರು ಈ ಯಕ್ಷಗಾನ ಕಲೆಯನ್ನು ಆರಾಧಿಸಿದಂಥವರು. ಅವರು ಈ ಕಲೆಯ ಉಳುವಿನ ಬಗ್ಗೆ ಎಷ್ಟು ಸೊಗಸಾದಂತಹ ಮಾತುಗಳನ್ನು ಹೇಳಿದ್ದಾರೆ, ಈ ಕಡೆ ನಾವು ಗಮನಿಸ್ತಾ ಹೋಗೋಣ ಮಕ್ಕಳೇ. ಮಕ್ಕಳೇ, ಅವ್ರು ಹೇಳ್ತಾರೆ, ಕನ್ನಡ ನಾಡಿನ ಯಕ್ಷಗಾನ ಬಯಲಾಟ ಪರಂಪರೆ ಇಲ್ಲಿಯ ಸಂಸ್ಕೃತಿ ಅತ್ಯಂತ ಸುಂದರವಾದ ಅಂಗವಾಗಿದೆ. ಎಂತಹ ಉತ್ತಮವಾದ ಮಾತು ನೋಡಿ. ಕರ್ನಾಟಕದ ವೈಭವೋಪೇತವಾದಂತಹ ಕಲಾ ಪ್ರಕಾರ ಯಕ್ಷಗಾನ. ಇಂತಹ ಯಕ್ಷಗಾನ ಮತ್ತು ಬಯಲಾಟ ಎನ್ನುವಂತಹ ಈ ಪರಂಪರೆ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು ಸುಂದರವಾದ ಕಲೆಯ ಅಂಗವಾಗಿದೆ. ಒಂದು ಕಾಲದಲ್ಲಿ ಅದು ಇಲ್ಲಿನ ಜನಜೀವನದ ಮನಸ್ಸನ್ನು 100ಕ್ಕೆ 50ರಷ್ಟು ತುಂಬಿಸಲು ಶಕ್ತಿಯುಳ್ಳ ಕಲೆಯಾಗಿತ್ತು. ಅಂದರೆ ಈ ಯಕ್ಷಗಾನ ಕಲೆ ನಮ್ಮ ಕನ್ನಡ ನಾಡಿನ ಜನರ ಹಾವ ಭಾವ, ಉಡುಪು, ಆಚಾರ ವಿಚಾರ, ಸಂಸ್ಕೃತಿ, ಸಾಹಿತ್ಯ ಇಂಥವುಗಳನ್ನು ಕಲೆಯ ಮೂಲಕ ಬೆಳೆಸುವಂತಹ, ಕನಿಷ್ಠ ಪಕ್ಷ 50ರಷ್ಟಾದರೂ ಬೆಳೆಸುವಂತಹ ಒಂದು ಸಾಮರ್ಥ್ಯವುಳ್ಳಂತಹ ಕಲೆ. ಆದರೆ ಇವತ್ತು ನಮ್ಮ ನಾಡಿನ ಸಂಸ್ಕೃತಿ, ಸಾಹಿತ್ಯ, ಭಾಷೆ ಇವುಗಳೆಲ್ಲ ವಿನಾಶದ ಅಂಚಿಗೆ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಅನ್ಯ ದೇಶೀಯರು, ಅನ್ಯ ಪ್ರಾಂತೀಯರು, ಹಾಗೆ ಸ್ವಸಂಸ್ಕಾರಗಳ ಅರಿವು ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ. ಸಂಸ್ಕಾರಗಳ ಮೋಹ ನಾವು ಹೆಚ್ಚಿಸ್ಕೊಳ್ತಾ ಇದೆ. ಎಂತಹ ಸಂಸ್ಕಾರ? ಅನ್ಯ ದೇಶೀಯರ, ಅನ್ಯ ಪ್ರಾಂತೀಯರ ಸಂಸ್ಕಾರ ನಮ್ಮಲ್ಲಿ ಹೆಚ್ಚಾಗ್ತಾ ಇದೆ. ನಾವೀನ್ಯತೆಯ ಮೋಹ ಜನರಿಗೆ ಬೀಸ್ತೊಡಗ್ತಾ ಇದೆ. ಮೊಬೈಲ್ಗಳಲ್ಲಿ ವಾಟ್ಸಪ್ಪು, ಫೇಸ್ಬುಕ್ಕು, ಸಾಮಾಜಿಕ ಜಾಲತಾಣಗಳಿಗೆ ನಾವು ಬಿದ್ದು ಅನೇಕ, ಈಗ ಉದಾಹರಣೆಗೆ ಶಾರ್ಟ್ಸ್ಗಳನ್ನು ನೋಡ್ತಾರೆ ಮಕ್ಕಳಾಗಲಿ, ಈಗ ಹಿರಿಯರಾಗಲಿ, ಎಲ್ಲಿ ನೋಡಿದ್ರೂ ಮೊಬೈಲ್ನ ಹಾವಳಿ. ಇಂತಹ ವಿದೇಶಗಳಲ್ಲಿ ನಡೆಯುವಂತಹ ಇತರೆ ಚಟುವಟಿಕೆಗಳಾಗಿರ್ಬೋದು, ನೃತ್ಯ ಪರಂಪರೆ ಆಗಿರ್ಬೋದು, ಸಾಂಸ್ಕೃತಿಕತೆ ಆಗಿರ್ಬೋದು, ಅದನ್ನು ಅನುಕರಿಸ್ತಾರೆ. ಯಾವುದೋ ಒಂದು ಶಾರ್ಟ್ಸ್ ಮಾಡಿರಿ ಅಂದರೆ ತಕ್ಷಣಕ್ಕೆ ಯಾವುದೋ ಸಾಂಗ್ನ ಕ್ಷಣಾರ್ಧದಲ್ಲಿ ಅದನ್ನು ನಾವು ವೈರಲ್ ಮಾಡಿ ಹಾಕ್ಬಿಡ್ತೇವೆ. ಆದರೆ ಇಂತಹ ಕಲಾ ಪ್ರಕಾರಗಳನ್ನು ವೈರಲ್ ಮಾಡುವಂತಹ ಗುಣ ನಮ್ಮ ಮಕ್ಕಳಿಗೆ ನಾವು ಬೆಳೆಸ್ತಾ ಇಲ್ಲ. ಇದೇ ಇಂತಹ ಕಲೆಗಳ ಅಳಿವಿಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ಮುಂದಿನ ಪೀಳಿಗೆಯ ಮಕ್ಕಳಾದ ನಾವು ನಮ್ಮ ನಾಡಿನ ಕಲಾ ಪ್ರಕಾರಗಳನ್ನು ಬೆಳೆಸುವ ಉದ್ದೇಶದಿಂದ ಈ ಪಠ್ಯಪುಸ್ತಕ ರಚನಾ ಸಮಿತಿಯವರು ಇಂತಹ ಒಂದು ಪಾಠವನ್ನು ಇಟ್ಟಿದ್ದಾರೆ ಮಕ್ಕಳೇ. ಮುಂದೆ ಹೇಳ್ತಾರೆ ಶಿವರಾಮ್ ಕಾರಂತರು, ಸಂಪ್ರದಾಯ ಸ್ವಸಂಸ್ಕಾರಗಳ ಅರಿವು ಕಡಿಮೆಯಾಗಿರುವ ಕಾಲದಲ್ಲಿ ಹೊಸ ಆಗಮಗಳ ಮೇಲಿನ ಮೋಹ ಅಧಿಕವಾಗ್ತಾ ಇದೆ. ಹೊಸತನವನ್ನು ಸ್ವೀಕರಿಸ್ತಾ ಇದ್ದೀವಿ, ಹಳೆಯ ಸಂಸ್ಕಾರವನ್ನು ತಿರಸ್ಕಾರ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಇಂದು ಅಂಥ ಮೋಹ ಬೆಳೆದು ಬದನಿಕೆಯ ಸಮುದಾಯದಂತೆ, ಅಂದರೆ ಪರಾವಲಂಬಿ ಸಮುದಾಯದಂತೆ ಯಕ್ಷಗಾನ ಕಲೆ ಜೀವಹಿಂಸೆಗೆ ಕಾರಣವಾಗಿದೆ. ಈಗ ನಡೀತಾ ಇರುವಂತಹ ಯಕ್ಷಗಾನ ಕಲೆ ಪರಾವಲಂಬಿ ಕಲೆ ಆಗಿಬಿಟ್ಟಿದೆ. ಮೂಲ ಕಲಾವಿದರು ಆ ಕಲೆಯನ್ನು ಒಪ್ಪೋದಿಲ್ಲ. ಎಷ್ಟೇ ಸುಂದರವಾಗಿ ಒಬ್ಬ ಭರತನಾಟ್ಯ ಕಲಾವಿದನ ಮುಂದೆ ನಾವು ಭರತನಾಟ್ಯ ಮಾಡಿದ್ರೆ, ಆದರೆ ಮೂಲ ಕಲಾ ಪ್ರಕಾರವನ್ನು ಆರಾಧನೆ ಮಾಡುವಂತಹ ಒಬ್ಬ ಕಲಾವಿದನಿಗೆ ಯಾವುದೋ ಸಾಹಿತ್ಯಕ್ಕೆ, ಯಾವುದೋ ಸಂಗೀತಕ್ಕೆ, ಯಾವುದೋ ತಾಳಕ್ಕೆ, ಯಾವುದೋ ರಾಗಕ್ಕೆ ಆ ಉಡುಪನ್ನು ಧರಿಸಿ ನರ್ತನ ಮಾಡಿದ್ರೆ ಮನಸ್ಸಿಗೆ ನೋವಾಗ್ತದೆ. ಹಾಗಾಗಿ ಜೀವಹಿಂಸೆಗೆ ಕಾರಣವಾಗಿದೆ. ಇಂಥ ಕಾಲದಲ್ಲಿ ಬರಿದೇ ನಮ್ಮ ಸಂಸ್ಕೃತಿ ಎನ್ನುವಂತಹ ಅಭಿಮಾನ ಇದ್ದರೆ ಸಾಲದು. ಉದಾಹರಣೆಗೆ ಮಕ್ಕಳೇ, ನಾವು ಕನ್ನಡಿಗರು, ನಮ್ಮ ಭಾಷೆ ಕನ್ನಡ ಉಳಿಬೇಕು ಅಳಿಬೇಕು ಅಂತ ಅಂದರೆ ಕೇವಲ ಕನ್ನಡ ಭಾಷೆಯನ್ನು ಒಂದು ದಿನಕ್ಕೋಸ್ಕರವಾಗಿ ನವೆಂಬರ್ ತಿಂಗಳಲ್ಲಿ ನಾವು ನಂಬರ್ 1 ಕನ್ನಡಿಗರಾಗಬಾರ್ದು. ನವೆಂಬರ್ ಕನ್ನಡಿಗರೆಂಬ ಮಾತಿನಂತೆ ಕನ್ನಡ ಭಾಷೆಯನ್ನು ಆರಾಧಿಸಲಿಕ್ಕೆ ಅದರ ಸಾಹಿತ್ಯ ಓದಬೇಕು, ಕನ್ನಡದ ನಾಟಕಗಳನ್ನು ನೋಡಬೇಕು, ಕನ್ನಡ ಭಾಷಾ ಸಂಸ್ಕೃತಿಯನ್ನು ಬೆಳೆಸುವಂತಹ ಮಾತುಗಳನ್ನು ಇತರರೊಡನೆ ಹಂಚಿಕೊಳ್ಬೇಕು. ಹಾಗಿದ್ದಾಗ ಕನ್ನಡದ ಉಳಿವು ಸಾಧ್ಯ. ಅದರಂತೆಯೇ ಕಾರಂತರು ಹೇಳ್ತಾರೆ, ಇವತ್ತು ನಮ್ಮ ಸಂಸ್ಕೃತಿ ನಮ್ಮದು ಯಕ್ಷಗಾನ ಸಂಸ್ಕೃತಿ ಅಂದ್ಕೊಂಡು ಓಡಾಡಿದ್ರೆ ಅದು ಸಾಕಾಗೋದಿಲ್ಲ. ಆ ಸಂಸ್ಕೃತಿಯನ್ನು ನಾವು ಅಭಿಮಾನದಿಂದ ಬೆಳೆಸಬೇಕು. ಅದರ ಬಗ್ಗೆ ನಾವು ಅರಿವನ್ನು ಮೂಡಿಸಿದಾಗ ಮಾತ್ರ ಅದಕ್ಕೆ ತಾಳಿಕೆ ಬರ್ತದೆ, ಪ್ರಯೋಜನವೂ ಬರ್ತದೆ, ಅದರ ಬೆಲೆ ಉಳಿತದೆ, ನಮಗೂ ಕೂಡ ಅದರ ಅವಶ್ಯಕತೆ ತಿಳಿತದೆ. ಎಂತಹ ಸೊಗಸಾದ ಮಾತುಗಳನ್ನು ಶಿವರಾಮ ಕಾರಂತರು ಹೇಳಿದರು ಮಕ್ಕಳೇ. ಅಂತಹ ಜೀವಂತಿಕೆಯುಳ್ಳ ಯಕ್ಷಗಾನ ಕಲೆ ಇದು ಅಂತಿಮವಾಗಬಾರ್ದು. ಈ ಕಲೆಯನ್ನು ನಾವು ಆರಾಧಿಸಬೇಕು ಅನ್ನೋ ಉದ್ದೇಶದಿಂದ ಕವಿ ದೇವಿದಾಸ ಅವರು ಬರೆದಂತಹ ಒಂದು ಸಾಹಿತ್ಯ ಕೃತಿಯನ್ನು ಇಲ್ಲಿ ನಮಗೆ ಪರಿಚಯಿಸ್ತಾ ಇದ್ದಾರೆ ಮಕ್ಕಳೇ. ಹಾಗಾದರೆ ಕೃತಿಕಾರರಾದ ದೇವಿದಾಸ ಅವರ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಮಕ್ಕಳೇ, ಕವಿ ದೇವಿದಾಸ ಅವರು 1800ರಲ್ಲಿ ಜನಿಸಿದರು ಅನ್ನುವಂತಹದ್ದು ಒಂದು ಊಹೆ. ಯಾಕೆ ಅಂತಂದರೆ ಹಿಂದಿನ ಕಾಲದ ಕವಿಗಳಾಗಲಿ ಇವರೆಲ್ಲ ಕಾವ್ಯ ಪರಂಪರೆಯ ಮೂಲಕ ಮೌಖಿಕವಾಗಿ ಬೆಳೆಸಿದಂತಹ ಸಾಹಿತ್ಯಗಳೇ ಹೆಚ್ಚು. ನಮಗೆ ಹೇಗೆ ಬರವಣಿಗೆ ಅನ್ನೋದು ಬಂದ ಮೇಲೆ ಅವರು ತಮ್ಮ ಕೃತಿಗಳಲ್ಲಿ ಹೇಳಿರುವಂತಹ, ತಮ್ಮ ಪ್ರಸಂಗಗಳಲ್ಲಿ ಹೇಳಿರುವಂತಹ ಸಾಹಿತ್ಯದ ಆಧಾರದ ಮೇಲೆ ಕವಿ ಚರಿತಾಕಾರರು ಕವಿಯ ಚರಿತ್ರೆಯನ್ನು ಅವಲೋಕನ ಮಾಡಿ ಇವರು ಉಡುಪಿ ಭಾಗದಲ್ಲಿ ಜನಿಸಿದಂತಹ ಕವಿ ಅನ್ನುವಂಥದ್ದನ್ನು ಒಂದು ಅವರ ಸಾಹಿತ್ಯವನ್ನು ಅವಲೋಕನ ಮಾಡಿ ಹೇಳ್ತಾರೆ. ನೀವೆಲ್ಲ ಗಮನಿಸಿರ್ಬೋದು, ನಾವಿವತ್ತು ನಮ್ಮ ಪರಿಚಯವನ್ನು ನಾವು ಏನೋ ಒಂದು ಸ್ವಲ್ಪ ಸಾಧನೆ ಮಾಡ್ಕೊಂಡ್ರೆ, ಒಂದು ಕವನ ಬರೆದ್ರೆ ಕೆಳಗಡೆ ನಮ್ಮ ಹೆಸರು, ಕ್ರಾಸು, ಎಲ್ಲಿ ಯಾವ ಭಾಗದಲ್ಲಿದ್ದೀವಿ, ಫೋನ್ ನಂಬರು ಎಲ್ಲ ಬರೆದು ಬಿಡ್ತೀವಿ. ಆದರೆ ನಮ್ಮ ಪೂರ್ವದ ಕವಿಗಳು ತಮ್ಮನ್ನು ತಾವು ಹೊಗಳುಕೊಳ್ಳಿಲ್ಲ, ತಮ್ಮ ಬಗ್ಗೆ ಎಲ್ಲೂ ತಿಳಿಸ್ಲಿಲ್ಲ. ತಮ್ಮನ್ನು ತಿಳಿಯುವ ಮೊದಲು ತಮ್ಮ ಸಾಹಿತ್ಯವನ್ನು ಜನರಿಗೆ ಮನನ ಮಾಡಿಕೊಡುವಂತಹ ಕರ್ತವ್ಯ ಅವರದಾಗಿತ್ತು. ಆ ಒಂದು ಭಾರವನ್ನು ಹೊತ್ತು ಭಾಷೆಯ ಉಳಿವಿಗೆ ಹೋರಾಡಿದಂಥವರು ನಮ್ಮ ಕವಿಗಳು. ಪಂಪ ಕವಿಯ ಬಗ್ಗೆ ಎಲ್ಲೂ ದಾಖಲೆಗಳಿಲ್ಲ. ಪಂಪ ಇಷ್ಟನೇ ಶತಮಾನದವ ಅಂಥೇಳಿ ಆತ ಬಳಸಿರುವಂತಹ ಸಾಹಿತ್ಯದಲ್ಲಿ ನಾವು ಕಾಣ್ತಾ ಹೋಗ್ತೇವೆ. ಹಾಗೆ ಈ ಕವಿ ದೇವಿದಾಸರು ಕೂಡ 1800ರಲ್ಲಿ ಜನಿಸಿದರು ಅನ್ನುವಂತಹ ಒಂದು ಊಹೆಯನ್ನು ನಾವು ನೋಡ್ತೇವೆ. ಇವರು ರಚಿಸಿರುವಂತಹ ಕೃತಿಗಳಲ್ಲಿ ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ, ಅಭಿಮನ್ಯು ಕಾಳಗ ಇವೆಲ್ಲ ಅವರ ಪ್ರಮುಖ ಕೃತಿಗಳು. ಬಹಳ ವಿಶೇಷ ಅಂತಂದರೆ ಯಕ್ಷಗಾನದ ಪ್ರಸಂಗಗಳಲ್ಲಿ ಕಾಳಗ, ಕಲ್ಯಾಣ ಮತ್ತು ಸಂಹಾರಗಳೇ ಹೆಚ್ಚು ಅನ್ನೋದಕ್ಕೆ ಇವರು ಬರೆದಂತಹ ಕೃತಿಗಳು ಕೂಡ ಸಾಕ್ಷೀಭೂತವಾಗಿದೆ ಅಂತ ಹೇಳ್ಬೋದು. ಈ ದೇವಿ ಮಹಾತ್ಮೆ ಅನ್ನುವಂತಹ ಒಂದು ಕೃತಿ ಮಕ್ಕಳೇ ಪದ್ಯ ರೂಪದಲ್ಲಿ ಇರುವಂತಹದ್ದು. ಇದರಲ್ಲಿ ಕೆಲವು ಪದ್ಯಗಳು ಒಗಟಿನ ರೂಪದಲ್ಲಿದೆ. ಅಂದರೆ ಮಾತನ್ನು ಬಿಡಿಸಿ ಹೇಳಿ ಅರ್ಥೈಸಿಕೊಳ್ಳುವಂತಹ ಅನೇಕ ಕಟ್ಟುಗಳನ್ನು, ಮಾತಿನ ಕಟ್ಟುಗಳನ್ನು ಇಟ್ಟಿರುವಂತಹದ್ದು. ಅಂದರೆ ದೇವಿದಾಸ ಕವಿ ತನ್ನ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಅಲ್ಲೊಂದು ಒಗಟನ್ನು ನಾವು ಉದಾಹರಣೆಯಾಗಿ ನೋಡೋದಾದರೆ, ಪಾದ ಜನೈಸೆ ವರ್ಣದಲ್ಲಿ ಅಂತ ಹೇಳಿ ತನ್ನ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅಂದರೆ ನನ್ನ ವರ್ಣ ಎಂತಹದ್ದು ಅಂತ ಹೇಳುವಾಗ, ತಾನು ಯಾವ ಧರ್ಮ ಅಥವಾ ಕುಲಕ್ಕೆ ಸೇರಿದವನು ಅಂತ ಹೇಳುವಾಗ, ಪಾದದಲ್ಲಿ ಜನಿಸಿದ ವರ್ಣ ನನ್ನದು ಅಂತಂದರೆ ತಾನೊಬ್ಬ ದಾಸ, ಒಬ್ಬ ಆರಾಧಕ ಅಂತ ಹೇಳಿ ಅಷ್ಟೇ ಅವರು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಅಂತಹ ಕವಿ ದೇವಿದಾಸರು ಬರೆದಂತಹ ಕೃಷ್ಣ ಸಂಧಾನ ಎಂಬ ಭೀಷ್ಮ ಪರ್ವದಿಂದ ಈ ಚಕ್ರಗ್ರಹಣ ಅನ್ನೋ ಪದ್ಯಭಾಗವನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಮಕ್ಕಳೇ, ಈ ಭೀಷ್ಮ ಪರ್ವ ಎನ್ನುವಂತಹ ಕೃತಿ ಅಥವಾ ಭೀಷ್ಮ ಪರ್ವ ಕುಮಾರವ್ಯಾಸ ಭಾರತ ವೇದಕ್ಕೆ ಪ್ರಮುಖ ಆಕರ ಅಂತ ಹೇಳ್ತೇವೆ. ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಕುಮಾರವ್ಯಾಸನ ಆ ಕೃತಿ ಕನ್ನಡಿಗನ ಹೃದಯವನ್ನು ತಟ್ಟಿ ಹೇಳ್ತದೆ. ಅಂತಹ ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂದದಿ ಅನ್ನುವಂತಹ ಕುಮಾರವ್ಯಾಸನ ಮಾತನ್ನು ಇಲ್ಲಿ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಕುಮಾರವ್ಯಾಸ ಮಹಾಭಾರತದಲ್ಲಿ ಕೌರವರ ಪಾಂಡವರ ಕಥೆಯನ್ನು ಹೇಳಬೇಕು ಅಂತ ಹೊರಟವರಲ್ಲ, ನಾನು ಕೃಷ್ಣ ಕಥೆಯನ್ನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿ ತನ್ನ ಬಗ್ಗೆ ಆ ಕೃತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಅಂತೆಯೇ ಆ ಕಥೆಯನ್ನೇ ಆಧಾರವಾಗಿ ಇಟ್ಟುಕೊಂಡು ಹೋದಂತಹ ಪದ್ಯಭಾಗ ಚಕ್ರಗ್ರಹಣ. ಹಾಗಾಗಿ ತಾಳಮದ್ದಳೆ ಕೂಟ ಮತ್ತು ಯಕ್ಷಗಾನದ ಆಟ ಎರಡಕ್ಕೂ ಸಮನಾಗಿ ಒಗ್ಗುವ ಪ್ರಸಂಗಗಳನ್ನು ಅವರು ತುಂಬ ಬರೆದಿದ್ದಾರೆ. ಈ ತಾಳಮದ್ದಳೆ ಪ್ರಸಂಗ ಅಂತಂದರೆ ಇಲ್ಲಿ ಮದ್ದಳೆಯನ್ನು ಬಾರಿಸ್ತಾ ಭಾಗವತರು ತಾಳವನ್ನು ಹಿಡಿದು ಸಾಹಿತ್ಯವನ್ನು ಹೇಳ್ತಾ ಹೋಗ್ತಾರೆ. ಇತ್ತೀಚೆಗೆ ಅದನ್ನು ವಿವರಣೆ ಕೊಡುವಂಥವರು ಕೂಡ ಜೊತೆಯಾಗಿ ಇರ್ತಾರೆ. ಆದರೆ ಇಲ್ಲಿ ಹಾಡುಗಾರಿಕೆಗೆ ಪ್ರಾಮುಖ್ಯತೆ ತಾಳಮದ್ದಳೆ ಕೂಟದಲ್ಲಿ. ಆದರೆ ಯಕ್ಷಗಾನ ಆಟದಲ್ಲಿ ವೇಷಭೂಷಣ, ಸಂಭಾಷಣೆ ಎಲ್ಲ ರೀತಿಯ ಒಂದು ವೈವಿಧ್ಯಮತೆಯಿಂದ ಕೂಡಿರುತ್ತೆ. ಹಾಗಾಗಿ ಎರಡಕ್ಕೂ ಒಗ್ಗುವಂತಹ ಕಲೆ ಅಥವಾ ಎರಡಕ್ಕೂ ಒಗ್ಗುವಂತಹ ಸಾಹಿತ್ಯ ಭೀಷ್ಮ ಪರ್ವದ್ದು. ಕವಿಯ ಅದ್ಭುತ ರಂಗಪ್ರಜ್ಞೆ, ಕಾವ್ಯ ಸಾಮರ್ಥ್ಯಕ್ಕೆ ಇದೊಂದು ನಿದರ್ಶನ ಅಂತ ಹೇಳ್ಬೋದು. ಇಲ್ಲಿ ಯಕ್ಷಗಾನದ ವಿದ್ವಾಂಸರಾದ ಪ್ರಭಾಕರ ಜೋಶಿಯವರು ದೇವಿದಾಸ ಅವರ ಕೃಷ್ಣ ಸಂಧಾನ ಪ್ರಯೋಗವನ್ನು ಇಲ್ಲಿ ಮೌಲ್ವಿಕವಾಗಿ ಸಂಶೋಧನಾ ಪ್ರಬಂಧವನ್ನಾಗಿ ಇಲ್ಲಿ ರಚಿಸ್ತಾ ಹೋಗ್ತಾರೆ. ಮಕ್ಕಳೇ, ಈ ಚಕ್ರಗ್ರಹಣ ಅನ್ನುವಂತಹ ಗದ್ಯಪಾಠದ ಆಶಯ ಏನು, ಪದ್ಯಪಾಠದ ಆಶಯ ಅಂತಂದರೆ ಚಕ್ರಗ್ರಹಣ. ಚಕ್ರಗ್ರಹಣ ಅಂದರೆ ಚಕ್ರವನ್ನು ಹಿಡಿಯುವುದು ಅಂತ ಅರ್ಥವನ್ನು ಕೊಡ್ತದೆ. ಇಲ್ಲಿ ಮಹಾಭಾರತದ ಮೂರನೆಯ ದಿವಸದ ವಿದ್ಯಮಾನವನ್ನು ಈ ಪದ್ಯ ವರ್ಣಿಸ್ತಾ ಹೋಗುತ್ತೆ. ದುರ್ಯೋಧನ ಮತ್ತು ಭೀಷ್ಮನನ್ನು ಸೇನಾಧಿಪತಿಯಾಗಿ ಪಟ್ಟವನ್ನು ಕಟ್ಟಿದ ಸಂದರ್ಭದಲ್ಲಿ ಪಿಡಿಸುವೆನು ಮುರಾರಿಯ ಸುದರ್ಶನವ ಎಂದು ಭೀಷ್ಮ ಶಪಥ ಮಾಡುತ್ತಾನೆ. ಇದಕ್ಕೆ ಹಿನ್ನೆಲೆಯಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರ ಹಿಡಿಯುವುದಿಲ್ಲ ಎಂದು ಕೃಷ್ಣನ ಪ್ರತಿಜ್ಞೆಯನ್ನು ಮೂರನೆಯ ದಿನದ ಯುದ್ಧದಲ್ಲಿ ಭೀಷ್ಮ ನೆರವೇರಿಸ್ತಾನೆ. ಇದರ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನು ಪದ್ಯದಲ್ಲಿ ಹೇಳ್ತಾ ಹೋಗ್ತೇನೆ ಮಕ್ಕಳೇ. ಕೃಷ್ಣನು ಪಾರ್ಥನ ಸಾರಥಿಯಾದಾಗ ಶರಣರಲ್ಲಿ ಮಗುಳೆಂತು ದಯವ ಭಕ್ತವತ್ಸಲಂಗೆ ಎಂದು ಉದ್ಘರಿಸುತ್ತಾನೆ. ಶರಣರಲ್ಲಿ ಮಗುಳೆಂತು ದಯವೋ ಭಕ್ತವತ್ಸಲಂಗೆ ಅಂದರೆ ಕೃಷ್ಣನ ಅಪೇಕ್ಷೆ ಏನು? ಕೃಷ್ಣ ಭಕ್ತಪರಾಧೀನ. ಭೀಷ್ಮರ ಪ್ರತಿಜ್ಞೆಯನ್ನು ಈಡೇರಿಸಬೇಕು ಅನ್ನೋ ತವಕ ಕೃಷ್ಣನದ್ದು ಮಕ್ಕಳೇ. ಯಾಕೆ ಅಂತೀರೋ? ಕೃಷ್ಣ ಭಕ್ತಪ್ರಿಯ. ಭೀಷ್ಮರು ಕೃಷ್ಣ ದೈವವಾದರೆ ಭೀಷ್ಮರು ಕೃಷ್ಣನ ಆರಾಧಕ, ಹರಿಯ ಆರಾಧಕ. ಹಾಗಾಗಿ ಭೀಷ್ಮರ ಪ್ರತಿಜ್ಞೆಯನ್ನು ದೈವವು ಯಾವುದೇ ಒಬ್ಬರ ಆಸೆಯನ್ನು ಈಡೇರಿಸುವಂತಹ ಪ್ರತಿಜ್ಞೆಯನ್ನು ಈಡೇರಿಸುವ ಕೆಲಸವನ್ನು ಮಾಡಬೇಕು. ಅಂತಹ ದೈವಿ ಕೆಲಸವನ್ನು ಕೃಷ್ಣ ಭೀಷ್ಮನ ಮೂಲಕ ಮಾಡಿಸ್ಲಿಕ್ಕೆ ಹೊರಡ್ತಾನೆ. ಹಾಗಾಗಿ ಇಲ್ಲಿ ದೇವಿದಾಸನ ಕಥೆ ಕೃಷ್ಣ ಕಥೆಯಾಗಿ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಶರಣನಾದವನಿಗೆ ಪುನಃ ಪುನಃ ದಯವೇಕೆ ಅನ್ನುವಂತಹ ಮಾತು ಇಲ್ಲಿ ಹೇಳ್ತಾ ಹೋಗ್ತಾನೆ. ಅಂದರೆ ತಾನು ಭೀಷ್ಮನಿಗೆ ತಾನು ಇಟ್ಟಂತಹ ಶಪಥವನ್ನು ಈಡೇರಿಸ್ತೇನೆ, ನಾನು ಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ತೊಡುವಂತೆ ಮಾಡ್ತೇನೆ ಅಂತ ಅಂದಾಗ ನೇರವಾಗಿ ಅವನು ಭಕ್ತ ತನ್ನನ್ನು ಬೇಡ್ಕೊಳ್ತಿದ್ದಾನೆ ಅಂತ ಅದನ್ನು ಈಡೇರಿಸ್ಬೋದಿತ್ತು. ಆದರೆ ಭೀಷ್ಮರನ್ನು ಸ್ವಲ್ಪ ಹೊತ್ತು ಕಷ್ಟ ಕೊಟ್ಟು ನೇರವಾಗಿ ಅಲ್ಲದೆ, ನೋಡಿ ನೀವು ಎಲ್ಲೇ ನೋಡಿ, ಶಿವನೂ ಕೂಡ ಹಾಗೆ ತಾನು ಭಕ್ತರಿಗೆ ನೇರವಾಗಿ ವರವನ್ನು ದಯಪಾಲಿಸಲಾರ. ಆ ವರವನ್ನು ಪಡಿಲಿಕ್ಕೆ ಹೇಗೆ ಯೋಗ್ಯನೋ ಎಂಬಂತೆ ಭಕ್ತರನ್ನು ಪರೀಕ್ಷೆ ಮಾಡಿ ಶಿವ ವರವನ್ನು ದಯಪಾಲಿಸ್ತಾನೆ. ಹಾಗೆ ಕೃಷ್ಣನೂ ಕೂಡ ದುರ್ಯೋಧನರಿಗೆ ಸ್ವಲ್ಪ ಕಾಡಿಸಿ ಪೀಡಿಸಿ ನಂತರ ಅವರಿಗೆ ವರವನ್ನು ದಯಪಾಲಿಸಿ ಭೀಷ್ಮ ಪ್ರತಿಜ್ಞೆಯನ್ನು ಈಡೇರಿಸುವಂತಹ ಸನ್ನಿವೇಶ ಈ ಪದ್ಯ ಭಾಗದಲ್ಲಿ ನಾವು ಕಾಣ್ತಾ ಹೋಗ್ತೇವೆ. ಮಕ್ಕಳೇ, ಕವಿ ಪರಿಚಯ ಮತ್ತು ಶಿವರಾಮ ಕಾರಂತರ ಒಂದು ನುಡಿ ಹಾಗೂ ಈ ಪದ್ಯಪಾಠದ ಆಶಯವನ್ನು ನಾವು ಅರ್ಥೈಸ್ಕೊಂಡಿದ್ದೇವೆ. ಹಾಗಾದರೆ ಮಕ್ಕಳೇ, ಈಗ ಇದರ ಪೂರ್ವಕಥೆಯನ್ನು ಅರ್ಥೈಸಿಕೊಂಡು ನಾವು ಮುಂದೆ ಹೋದರೆ ನಿಮಗೆ ಅತ್ಯಂತ ಅಚ್ಚುಕಟ್ಟಾಗಿ ಪದ್ಯ ಮನನ ಆಗ್ತದೆ. ಈಗ ಪೂರ್ವಕಥೆಗೆ ಸಂಬಂಧಿಸಿದಂತೆ ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಾಚೀನ ಮಹಾಕಾವ್ಯಗಳಲ್ಲಿ ಮಹಾಭಾರತ ಮತ್ತು ರಾಮಾಯಣ ಅತ್ಯಂತ ಪೂಜ್ಯನೀಯ ಕಾವ್ಯಗಳು ಅಂತ ಹೇಳ್ತೇವೆ. ಮಕ್ಕಳೇ, ಕೌರವರ ಮತ್ತು ಪಾಂಡವರ ನಡುವಿನ ದಾಯಾದಿ ಮತ್ಸರ ಕೊನೆಗೆ ಮಹಾಭಾರತದ ಯುದ್ಧಕ್ಕೆ ಕಾರಣ ಆಗ್ತದೆ. ಆ ಯುದ್ಧ ನಡೆದೇ ನಡಿಬೇಕು ಅನ್ನುವಂತಹ ತೀರ್ಮಾನ ನಡೆಯುತ್ತೆ. ಯುದ್ಧದಲ್ಲಿ ತಮ್ಮ ಸೇನಾಬಲವನ್ನು ಬಲಿಷ್ಠಪಡಿಸ್ಕೊಳ್ಬೇಕು ಅಂಥೇಳಿ ಒಂದು ಕಡೆ ಕೌರವರ ಒಡೆಯನಾದ ದುರ್ಯೋಧನ ಪರಿತಪಿಸ್ತಾ ಇದ್ದಾನೆ, ಹಂಬಲಿಸ್ತಾ ಇದ್ದಾನೆ. ಇನ್ನೊಂದು ಕಡೆ ಅರ್ಜುನನೂ ಕೂಡ ತನ್ನ ಜಂಗಾಬಲವನ್ನು ಹೆಚ್ಚಿಸ್ಕೊಳ್ಬೇಕು ಅಂಥೇಳಿ ಕಾತುರದಿಂದ ಕಾಯ್ತಾ ಇದ್ದಾನೆ. ಒಮ್ಮೆ ಈರ್ವರು ಕೂಡ ಕೃಷ್ಣನ ಬಳಿಯಲ್ಲಿ ಸೇನಾ ಸಹಾಯವನ್ನು ಪಡೀಲಿಕ್ಕೆ ಹೋಗ್ತಾರೆ. ಆಗ ಶ್ರೀಕೃಷ್ಣ ನಿದ್ರೆಯಲ್ಲಿ ಇರ್ತಾನೆ. ಮೊದಲೇ ಬಂದಂತಹ ದುರ್ಯೋಧನ ಕೃಷ್ಣ ಮಲಗಿದಿರುವುದನ್ನು ಗಮನಿಸಿ ಆತನ ತಲೆಯ ಪಕ್ಕದಲ್ಲಿ ಕುಳಿತುಕೊಳ್ತಾನೆ. ನಂತರ ಬಂದ ಅರ್ಜುನ ಆತನ ಪಾದದ ಅಡಿಯಲ್ಲಿ ಕುಳಿತುಕೊಳ್ತಾನೆ. ಕಪಟ ನಾಟಕ ಸೂತ್ರಧಾರಿ ಎಂದು ಹೆಸರಾದ ಕೃಷ್ಣ ತನ್ನ ಕಪಟದ ನಾಟಕೀಯತೆಯನ್ನು ಇಲ್ಲೂ ಕೂಡ ತೋರಿಸ್ತಾನೆ ಅಂತ ಹೇಳ್ಬೋದು ಮಕ್ಕಳೇ. ಯಾಕೆ ಅಂತೀರೋ, ಸಾಮಾನ್ಯವಾಗಿ ಎಲ್ಲರೂ ಮಲಗಿ ಏಳುವಾಗ ಬಲಭಾಗದಲ್ಲಿ ತಿರುಗಿ ಏಳ್ತೇವೆ. ಆಗ ಮೊದಲು ತಾನು ಕಾಣಬಹುದು ಅಂಥೇಳಿ ದುರ್ಯೋಧನ ತಲೆಯ ಪಕ್ಕದಲ್ಲಿ ಬಂದು ಕೂರ್ತಾನೆ. ಆದರೆ ಕೃಷ್ಣ ಸೂಕ್ಷ್ಮವಾಗಿ ಗಮನಿಸಿ ನೇರವಾಗಿ ಎದ್ದು ಕುಳಿತು ತಾನು ಮೊದಲು ಅರ್ಜುನನನ್ನು ನೋಡ್ತಾನೆ. ಬಂದಿರುವ ಸಕಾರಣವನ್ನು ತಿಳ್ಕೊಂಡು ಯಾವ ಉದ್ದೇಶಕ್ಕೆ ಇವರಿಬ್ಬರು ಬಂದಿದ್ದಾರೆ ಅಂತ ಗೊತ್ತಾದ ಮೇಲೆ ಸೇನೆಯನ್ನು ಬಲಪಡಿಸುವ ವಿಷಯವಾಗಿ ಬಂದಿರುವುದನ್ನು ತಿಳಿದು ಕೃಷ್ಣ ಒಂದು ಮಾತು ಹೇಳ್ತಾನೆ. ನೋಡಿ, ನಿಮ್ಮಿಬ್ಬರಲ್ಲಿ ಯಾರು ಮೊದಲು ಬಂದಿದ್ದೀರೋ ಅದು ಮುಖ್ಯ ಅಲ್ಲ, ನಾನು ನಿದ್ರೆಯಿಂದ ಎಚ್ಚರವಾದಾಗ ಮೊದಲು ಕಂಡದ್ದು ಅರ್ಜುನನನ್ನು. ಹಾಗಾಗಿ ಆತನಿಗೆ ಬೇಕಾದ ಅವಕಾಶವನ್ನು ಪಡೆಯುವಂತಹ ಒಂದು ಮೊದಲ ಆದ್ಯತೆಯನ್ನು ನಾನು ಅವನಿಗೆ ಕೊಡ್ತೇನೆ ಅಂತ ಕೇಳಿದಾಗ ಅರ್ಜುನ ಏನು ಬೇಕು ಕೇಳು ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ಅದಕ್ಕೂ ಮುಂಚೆನೆ ನೋಡಿ, ನನ್ನ ಇಡೀ ಸೇನೆ ಬಲ ಹಾಗೂ ನನ್ನ ಅಣ್ಣನಾದಿಯಾಗಿ ಬಲರಾಮನಾದಿಯಾಗಿ ಒಂದು ಕಡೆ ನಿಲ್ತಾನೆ, ಇನ್ನೊಂದು ಕಡೆ ನಾನಿರ್ತೇನೆ, ಆದರೆ ನಾನು ಯುದ್ಧವನ್ನು ಮಾಡೋದಿಲ್ಲ ಅಂತ ಹೇಳಿದಾಗ ಇವರಿಬ್ಬರಲ್ಲಿ ನಿನಗೆ ಯಾವ ಆಯ್ಕೆ ಬೇಕು ಅಂತಂದಾಗ ಅರ್ಜುನ ಬಹಳ ಸಂತೋಷದಿಂದ ಕೃಷ್ಣನ ಭಕ್ತಿ ಭಾವಗಳನ್ನು ಮೆಚ್ಕೊಳ್ತಾ, ಕೃಷ್ಣನನ್ನು ನಮಸ್ಕರಿಸ್ತಾ, ಆತನಲ್ಲಿ ಭಕ್ತಿ ಭಾವಗಳನ್ನು ತೋರಿಸ್ತಾ, ಕೃಷ್ಣ ನೀನೊಬ್ಬನಿದ್ರೆ ಸಾಕು, ಎಲ್ಲವೂ ಇದ್ದಂತೆ ಅಂತ ಹೇಳಿ ಕೃಷ್ಣನನ್ನು ಅರ್ಜುನ ವಹಿಸ್ಕೊಳ್ತಾನೆ. ಆದರೆ ಇತ್ತ ಕಡೆ ತನ್ನ ಮುಖದಲ್ಲಿ ಮಂದಹಾಸವನ್ನು ಬೀರ್ತಾ ದುರ್ಯೋಧನ, ಕೃಷ್ಣ ಹೇಗಿದ್ರೂ ಯುದ್ಧವನ್ನು ಮಾಡಲಾರ, ಆತನಿದ್ರೇನು, ಈ ಕಡೆ ಬಲರಾಮನಿಂದ ಹಿಡಿದು ದೊಡ್ಡ ಸೇನಾಪಡೆಯೇ ನನ್ನ ಪಕ್ಷವನ್ನು ವಹಿಸ್ತಾ ಇದೆ ಅಂತ ಹೇಳಿ ಒಪ್ಕೊಂಡು ಹೋಗ್ತಾರೆ. ಕಾಲಾಂತರದಲ್ಲಿ ಯುದ್ಧ ಅನಿವಾರ್ಯವಾಗಿ ಅರ್ಧ ಪ್ರಾರಂಭವಾಗುವ ಸಂದರ್ಭದಲ್ಲಿ ಸೇನಾಧಿಪತಿ ಪಟ್ಟವನ್ನು ಯಾರಿಗೆ ಕಟ್ಟಬೇಕು ಅಂತ ಆಲೋಚನೆ ನಡೆಯುತ್ತೆ. ಆಗ ಅಲ್ಲಿದ್ದ ಹಿರಿಯರೆಲ್ಲ ಭೀಷ್ಮಾಚಾರ್ಯರಿಗೆ ಪಟ್ಟವನ್ನು ಕಟ್ಟಬೇಕು ಅಂತಂದಾಗ ಕರ್ಣ ಕೋಪಗೊಳ್ತಾನೆ. ವಯಸ್ಸಾದಂತಹ ಭೀಷ್ಮಾಚಾರ್ಯರಿಗೆ ಸೇನಾಧಿಪತಿ ಪಟ್ಟವನ್ನು ಕಟ್ಟೋದಕ್ಕಿಂತ ನನಗೆ ಅವಕಾಶವನ್ನು ಕೊಡಿ ಅಂತ ಹೇಳಿದಾಗ ಅಲ್ಲಿ ದ್ರೋಣಾಚಾರ್ಯರ ಮಾತು ಕೂಡ ತುಂಬ ಚೆನ್ನಾಗಿ ನೆನಪಿಸ್ಕೊಳ್ಬೇಕು ಮಕ್ಕಳೇ. ಸಿಂಹದ ಮುಪ್ಪಂ ನೆಗಳದ ಗಾಂಗೇಯರ ಮುಪ್ಪಂ ಅಂತ ಒಂದು ಕಡೆ ಮಾತು ಹೇಳ್ತಾರೆ. ಸಿಂಹ ಎಷ್ಟೇ ವಯಸ್ಸಾದರೂ ಕೂಡ, ಸಿಂಹಕ್ಕೆ ಮುಪ್ಪಾದರೂ ಕೂಡ ಅದರ ಗರ್ಜನೆಗೆ ಬೆಲೆ ಇದೆ. ಅರಣ್ಯದಲ್ಲಿ ಸಿಂಹ ಗರ್ಜಿಸಿದ್ರೆ ಘಟಾನುಘಟಿಗಳಾದ ಪ್ರಾಣಿ ಮೃಗಗಳೆಲ್ಲವೂ ಕೂಡ ಅದಕ್ಕೆ ಹೆದರ್ತವೆ. ಹಾಗೆ ಸಿಂಹದ ಬೆಲೆ ಹೇಗೋ ಹಾಗೆ ಕುರುಕುಲಕ್ಕೆ ಸಿಂಹನಾಗಿದ್ದಂಥವರು ಭೀಷ್ಮಾಚಾರ್ಯರು. ಹಾಗಾಗಿ ಭೀಷ್ಮಾಚಾರ್ಯರು ಹೇಳಿದಂತೆ ನಡಿಬಹುದು, ಅವರಿಗೆ ಒಂದು ಅವಕಾಶವನ್ನು ಕೊಡೋಣ ಅಂಥೇಳಿ ಅಲ್ಲಿ ಸೇನಾಧಿಪತಿ ಪಟ್ಟವನ್ನು ಭೀಷ್ಮಾಚಾರ್ಯರಿಗೆ ಕೊಡಲಾಗ್ತದೆ. ಆದರೆ ಆ ಸಂದರ್ಭದಲ್ಲಿ ಕರ್ಣ ಒಂದು ಶಪಥವನ್ನು ಮಾಡ್ತಾನೆ, ಎಲ್ಲಿಯವರೆಗೂ ಭೀಷ್ಮಾಚಾರ್ಯರು ಇರ್ತಾರೋ ಅಲ್ಲಿವರೆಗೂ ನಾನೂ ಕೂಡ ಯುದ್ಧವನ್ನು ಮಾಡಲಾರೆ ಅಂತ ಹೇಳ್ತಾರೆ. ಇದೇ ಸನ್ನಿವೇಶದಲ್ಲಿ ಮೂರನೆಯ ದಿನದ ಮಹಾಭಾರತ ಯುದ್ಧ ನಡೀತಾ ಇರಬೇಕಾದ್ರೆ ಭೀಷ್ಮಾಚಾರ್ಯರು ಶಪಥವೊಂದನ್ನು ನೆನಪಿಸ್ಕೊಳ್ತಾರೆ. ಏನಪ್ಪ ಅಂತಂದರೆ, ನಾನು ಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರವನ್ನು ಹಿಡಿಸಿಯೇ ತೀರ್ತೇನೆ ಎಂಬ ಭೀಷ್ಮರ ಮಾತು ಇಲ್ಲಿ ಮೂರನೇ ದಿನದ ಮಹಾಭಾರತ ಯುದ್ಧದಲ್ಲಿ ಪೂರ್ಣಗೊಳ್ಳುತ್ತೆ. ಅದನ್ನೇ ಚಕ್ರಗ್ರಹಣ ಎಂಬ ಪದ್ಯಭಾಗದಲ್ಲಿ ಕವಿ ದೇವಿದಾಸ ಅತ್ಯಂತ ಅದ್ಭುತವಾಗಿ ಯಕ್ಷಗಾನ ಶೈಲಿಯಲ್ಲಿ ಅನೇಕ ರಾಗ ತಾಳಗಳನ್ನು ಅಳವಡಿಸಿ ಅದಕ್ಕೆ ಒಂದು ಬೆಲೆಯನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಆ ಮೌಲ್ಯವನ್ನು ನಾವು ಬೆಳೆಸಿ ಆರಾಧಿಸುವ ಕರ್ತವ್ಯ ನಮ್ಮದಾಗಿದೆ ಮಕ್ಕಳೇ. ಮಕ್ಕಳೇ, ಇದಿಷ್ಟು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ. ಈಗಾಗಲೇ ತಿಳಿಸಿರುವಂತೆ ಯಕ್ಷಗಾನ ಕಲೆಯ ವೈಶಿಷ್ಟ್ಯತೆಯನ್ನು ಶಿವರಾಮ ಕಾರಂತರು ಹೇಗೆ ವಿವರಿಸಿದ್ದಾರೆ, ಕವಿ ದೇವಿದಾಸ ಅವರ ಪರಿಚಯ, ಪದ್ಯಪಾಠದ ಆಶಯ ಏನು, ಜೊತೆಗೆ ಇದರ ಪೂರ್ವ ಕಥೆಯನ್ನು ತಮ್ಮ ಗಮನಕ್ಕೆ ತಂದಿದ್ದೇನೆ ಅಂತ ಹೇಳ್ತಾ ಮುಂದಿನ ಭಾಗವನ್ನು ನಿರೀಕ್ಷಿಸ್ತಾ ಇರಿ ಅಂತ ಹೇಳ್ತಾ ಇದುವರೆಗೂ ಪದ್ಯವನ್ನು ಅಥವಾ ನನ್ನ ಪಾಠವನ್ನು ಆಲಿಸಿದಂತಹ ತಮಗೆಲ್ಲರಿಗೂ ಮನಪೂರ್ವಕವಾದ ವಂದನೆಗಳು.